ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಕಳೆದ ಎರಡು ತಿಂಗಳ ಅವಧಿನಲ್ಲಿ ಐ ಐದು ಸಾವಿರದ ಆರುನೂರ ಅರವತ್ತ್ ಮೂರು ಜನರಿಗೆ ಕ್ಯಾನ್ಸರ್ ಪತ್ತೆ ಆಗಿದೆ. Very shocking. ಅದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಕ್ಯಾನ್ಸರ್ ಪತ್ತೆ ಆಗಿರೋದು ಬೆಂಗಳೂರಲ್ಲಿ. ಬೆಂಗಳೂರು ಹಣ ಸಂಪಾದನೆ ಮಾಡ್ಬೋದು. ನಾವು ಯಾವ ಮಟ್ಟಿಗೆ ಬೆಂಗಳೂರನ್ನ ಹಾಳು ಮಾಡಿದೀವಿ ಅಂತಂದ್ರೆ, ಬರೀ ಕಾರು, ಬಿಲ್ಡಿಂಗು, ಅಪಾರ್ಟ್ಮೆಂಟು ಇಷ್ಟೇ ನಮ್ಮ ಜೀವನ. ಎಲ್ಲೂ ಕೂಡ ಪರಿಸರಕ್ಕೆ ಯಾವುದಕ್ಕೂ ಕೂಡ ನಾವು ಜಾಗ ಬಿಟ್ಟಿಲ್ಲ. ಒಂದು ಸಮಯದಲ್ಲಿ ಎಪ್ಪತ್ತು ಪರ್ಸೆಂಟ್ ಹಸಿರಿದ್ದಂತ ಬೆಂಗಳೂರು, ಆರಾಮ್ಸೆ ಜಾವ್ನಾ, ಕೌನ್ಸ ಅಭಿ ಟ್ರೋಫಿ ದಿನ್ ಲೇನೆ ಜಾನೆ, ಆರಾಮ್ಸೆ ಜಾವ್, ಆರಾಮ್ಸೆ ಜಾವ್. ಒಂದು ಸಮಯದಲ್ಲಿ ಏನೋ ಎಪ್ಪತ್ತು ಪರ್ಸೆಂಟ್ ಹಸಿರಿದ್ದಂತ ಬೆಂಗಳೂರು ಇವತ್ತು ಕೇವಲ ಎರಡು ಪರ್ಸೆಂಟ್ ಇದೆ. ನೀವು ಎರಡು ಪರ್ಸೆಂಟ್ ಹಸಿರು ಮಡಗಿದ್ದೇವೆ ಅಂತ ಕ್ಯಾನ್ಸರ್ ಮನೆ ಮನೆಗೂ ಅತಿಥಿಯಾಗಿ ಬರ್ತಾ ಇದೆ. ಇದನ್ನ ನಾನೇ ಹೇಳ್ತಾ ಇಲ್ಲ, ಸರ್ಕಾರ ಒಂದು ಟೆಸ್ಟ್ ಅನ್ನ ಕಂಡಕ್ಟ್ ಮಾಡಿದರೆ ಅದರಲ್ಲಿ ಐದ್ ಸಾವಿರದ ಆರ್ನೂರು ಜನಕ್ಕೆ ಕ್ಯಾನ್ಸರ್ ಇದು ಪತ್ತೆ ಆಗಿದೆ. ಆಮೇಲೆ ನಿಜವಾಗಲೂ ಇದು ಶೋಚನೀಯ. ಯಾಕೆ ಅಂತಂದ್ರೆ, ಒಂದು ಕ್ಯಾನ್ಸರ್ ಬರೋದನ್ನ ಪ್ರಿವೆಂಟ್ ಮಾಡಬೇಕು, ಅದು ನಿಮ್ಮ ನಿಮಗ ನಿಮ್ಮ ನಿಮ್ಮ ಅಭ್ಯಾಸಕ್ಕೆ ಬಿಟ್ಟಂತ ವಿಚಾರ. ಒಂದು ಕ್ಯಾನ್ಸರ್ ಬರೋದನ್ನ ಪ್ರಿವೆಂಟ್ ಮಾಡಬೇಕು. ಎರಡನೇದು, ಕ್ಯಾನ್ಸರ್ ಬಂದಾಗ ಕರೆಕ್ಟ್ ಆಗಿರೋ ಟ್ರೀಟ್ಮೆಂಟ್ ತಗೊಂಡು ಅದನ್ನ ನಿವಾರಣೆ ಮಾಡ್ಕೊಳ್ಬೇಕು, ಅದಕ್ಕೆ ಬದುಕಕ್ಕೆ ಒಂದು ಪ್ರಯತ್ನ ಬೀಳ್ಬೇಕು. ಮೂರನೇದು ಗೊತ್ತೇ ಇದೆ, ನೀವು ಕಿದ್ವಾಯಿಗೆ ಹೋದ್ರೆ ಕಿದ್ವಾಯಿನಲ್ಲಿ ಏನಿಲ್ಲ, ಅದು ನಿಮ್ಮ ಕಿದ್ವಾಯಿನಲ್ಲಿ ಸಾಕಷ್ಟು ಜನ ಹೋಗಿ ಅಡ್ಮಿಟ್ ಆಗ್ತಾರೆ. ಆ, ಅದು ಕ್ಯಾನ್ಸರಿನ ಕೊನೆಯ ಸ್ಟೇಜ್. ಅಂದ್ರೆ ಕಿದ್ವಾಯಿ ಎಂಟ್ರಿ ಆದ ಅಂತಂದ್ರೆ, ಅಂದ್ರೆ ಭಾವನೆಗಳು ಹೇಳ್ತಾ ಇರೋದು, ಕಿದ್ವಾಯಿ ಬದುಕಿಸಬೇಕು, ಕ್ಯಾನ್ಸರ್ ಪೇಷಂಟ್ಗಳನ್ನ ಬದುಕಿಸಬೇಕು. ಯಾಕೆ ಅಂತಂದ್ರೆ Kidwai is not only hospital, it is also a research centre, ಸಂಶೋಧನಾ ಕೇಂದ್ರ ಕಿದ್ವಾಯ್. ಬಟ್ ಈ ಸಂಶೋಧನಾ ಕೇಂದ್ರ ಕೇಂದ್ರವನ್ನ ನಿಜವಾಗ್ಲೂ ಸರ್ಕಾರ ಮತ್ತೆ ಅಲ್ಲಿರುವಂತ ಡಾಕ್ಟರ್ಗಳು ಎಷ್ಟರ ಮಟ್ಟಿಗೆ ನಡೆಸ್ತಾ ಇದ್ದಾರೆ, ಅದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಸಾಮಾನ್ಯವಾಗಿ ಕಿದ್ವಾಯಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳಕ್ ಹೋದಾಗ ಭ್ರಷ್ಟಾಚಾರದ ಆ ರೋದನೆ, ಒಂದು ಆಲ್ರೆಡಿ ಆಲ್ರೆಡಿ ಕ್ಯಾನ್ಸರ್ ಇಂದ ನರಳ್ತಾ ಇರುವಂತ ಪೇಷಂಟ್ ಅವ್ರ ಮನೆಯವರು ನರಕ ನೋಡ್ಬಿಟ್ಟಿರ್ತಾರೆ. ಅದರ ಜೊತೆನಲ್ಲಿ ಕಿದ್ವಾಯಿನಲ್ಲಿ ನೀವು ಅಲ್ಲಿ ಎಂಟ್ರಿ ಕೊಟ್ರೆ ಫೈಲ್ ಹಾಕಕ್ಕೆ ಹಣ, ವೀಲ್ ಚೇರ್ಗೆ ಹಣ, ಬೆಡ್ಗೆ ಹಣ, ಬ್ರೆಡ್ಗೆ ಹಣ, ಮೆಡಿಕಲ್ ನಿಮ್ಮ ರಿಪೋರ್ಟ್ ಅನ್ನ ನೋಡ್ಲಿಕ್ಕೆ ಹಣ. ಅ- ಅಲ್ಲಿ ಡಯಾಗ್ನೈಸ್ ಮಾಡಕ್ಕೆ ಲಂಚ ಪ್ಲಸ್ ಅದ ಹಣ ಹಣ ಅಥವಾ ಲಂಚ ಲಂಚ. ಕಿದ್ವಾಯಿ ಅನ್ನೋ ಆಸ್ಪತ್ರೆನಲ್ಲಿ ಬರೀ ಲಂಚದ ವಾಸನೆ ಬಿಟ್ರೆ ಬರೀ ಏನೂ ಇಲ್ಲ. ಬಟ್ ಇದನ್ನೆಲ್ಲ ಸರಿ ಮಾಡಬೇಕಾದಂತ ಸರ್ಕಾರ ರೈಟ್ ಹಾಗೆ ಹ್ಮ್ ಆ, ಏನೋ ಮ- ಮ- ಮೌನ ತಾಳಿದೆ. ರೀಸೆಂಟ್ ಆಗಿ ಇವತ್ತು ಕಿದ್ವಾಯಿ ಡೈರೆಕ್ಟರ್ ಡಾಕ್ಟರ್ ನವೀನ್, ಡಾಕ್ಟರ್ ಸುಜಾತ ಮತ್ತೆ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ನಾಗಲಕ್ಷ್ಮಿ ಚೌಧರಿ ಅವರ ವಿರುದ್ಧ ಕರ್ನಾಟಕ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ. ನೀವು ಕೇಳ್ಬೋದು, ನಾಗಲಕ್ಷ್ಮಿ ಚೌಧರಿ ಏನು, ನಾಗಲಕ್ಷ್ಮಿ ಚೌಧರಿ ಅವರ ಮೇಲೆ ಯಾಕೆ ದೂರು ದಾಖಲಾಯ್ತು ಅಂತ. ಒಂದು ಕ್ಲಿನಿಕ್ ಹಾಸ್ಪಿಟಲ್ ನಡೆಸಬೇಕಾದ್ರೆ ಒಂದು ಸೆಟ್ ಆಫ್ ರೂಲ್ಸ್ ನ ಫಾಲೋ ಮಾಡಬೇಕಾಗತ್ತೆ. ಯಾಕೆ ಅಂತಂದ್ರೆ ಕ್ಯಾನ್ಸರ್ ಬಂದಿರೋಂತ ವ್ಯಕ್ತಿ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇಮ್ಯುನಿಟಿ ಕಳ್ಕೊಂಡ್ಬಿಟ್ಟಿರ್ತಾನೆ. ಅವರನ್ನ ನಾವು ಸುಮ್ಮನೆ ಬರಿಗೈಲಿ ಹೋಗಿ ಭೇಟಿ ಮಾಡೋದು, ಅವ್ರ ಕೈ ಕುಲ್ಕೋದು, ಅವ್ರನ್ನ ಭೇಟಿ ಮಾಡೋದನ್ನ ವಿಡಿಯೋ ರೆಕಾರ್ಡ್ ಮಾಡೋದು, ಅದರ ಸಂಬಂಧಪಟ್ಟಂತ ಡೈರೆಕ್ಟರ್ ನವೀನ್ ಮೊನ್ನೆ ಗೊತ್ತಾ ಗೊತ್ತಿಲ್ದಿರೇನೋ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕಿದ್ವಾಯಿಗೆ ಭೇಟಿ ಕೊಟ್ಟಿದ್ದಾರೆ. ಸಂತೋಷದ ವಿಚಾರ. ಬಟ್ ಅಲ್ಲಿ ನಡಿಬೇಕಾದಕ್ಕಿಂತ ಅನ್ವಾಂಟೆಡ್ ಜಾಸ್ತಿ ಆಗಿದೆ. ಕಿದ್ವಾಯಿಗೆ ಭೇಟಿ ಕೊಡೋ ಅಂತ ಡಾಕ್ಟರ್ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಕನಿಷ್ಠ ಆ ಆ ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಆ ಆ ಅಧ್ಯಕ್ಷ ರಿಸೀವ್ ಮಾಡ್ಕೊಂಡಿದ್ದಾನೆ. ಯಾರು? ಡಾಕ್ಟರ್ ನವೀನ್ ಕಿದ್ವಾಯಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ಗ್ಲೌಸ್ ಕೊಟ್ಟಿಲ್ಲ, ಮಾಸ್ಕ್ ಕೊಟ್ಟಿಲ್ಲ, ಹೇರ್ ಹೆಡ್ಗೇರ್ ಕೊಟ್ಟಿಲ್ಲ, ಕ- ಪ- ಪಾದಗಳಿಗೆ ಆ, ಅಲ್ಲಿನ ಸ್ಯಾನಿಟೈಸ್ ಫುಟ್ವೇರು ಕೊಟ್ಟಿಲ್ಲ, ಆಪ್ರೋನು ಕೊಟ್ಟಿಲ್ಲ. ಅವರು ಮೇಡಮ್ ಒಳಗಡೆ ಹೋಗಿದ್ದಾರೆ, ಒಂದ್ ನಲ್ವತ್ತು ಜನನ ಒಂದ್ ಮೂವತ್ತು ಜನನ ಕರ್ಕೊಂಡು ಹೋಗಿದ್ದಾರೆ, ಕ್ಯಾಮ್ರಾಮನ್ ಎತ್ಕೊಂಡು ಹೋಗಿದ್ದಾರೆ, ಅಲ್ಲಿರೋ ನಡೆಯೋದನ್ನೆಲ್ಲ ಶೂಟ್ ಮಾಡ್ಕೊಂಡಿದ್ದಾರೆ. ಅದರ ಡೈರೆಕ್ಟರ್, ಫರ್ಗೆಟ್ ಅಬೌಟ್ ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳಾ ಆಯೋಗದ ಅಧ್ಯಕ್ಷ, ಅದರ ಡೈರೆಕ್ಟರ್ ಡಾಕ್ಟರ್ ನವೀನ್ ಸಹ ಆಪ್ರೋನ್ ಹಾಕಿಲ್ಲ, ಗ್ಲೌಸ್ ಹಾಕಿಲ್ಲ, ಮಾಸ್ಕ್ ಹಾಕಿಲ್ಲ. ಯಾಕೆ ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವುಗಳು ಆರೋಗ್ಯವಾಗಿದ್ದರೆ ಬಟ್ ಅಲ್ಲಿನ ಪೇಷಂಟ್ಗಳು ಸಾಯೋ ಸ್ಟೇಜ್ ಅಲ್ಲಿ ಇರ್ತಾರೆ. ಅವ್ರುಗಳಿಗೆ ಅವ್ರುಗಳಿಗೆ ಇನ್ಫೆಕ್ಷನ್ ಆಯ್ತು ಅಂತಂದ್ರೆ ಅವರ ಸಾವಿಗೆ ನಾವು ಕಾರಣ ಆಗಬಾರ್ದು. ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೋಗಿರೋದು ನಿಜವಾಗ್ಲೂ ಸಂತೋಷ, ಬಟ್ ಅಲ್ಲಿ ಹೋಗ್ಬೇಕಾದ್ರೂ ದೂರ ಇರ್ಬೇಕಾಗತ್ತೆ. ಆ, ಮಹಿಳಾ ಆಯೋಗದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನ್ ಹೇಳುತ್ತೆ ಅಂತಂದ್ರೆ, ಅಲ್ಲಿ ಹೋಗ್ಬೇಕಾದ್ರೆ ದೂರಿತ್ತು ದೂರಿತ್ತೋ ಇಲ್ಲೋ ಒಟ್ನಲ್ಲಿ ಹೋಗಿದ್ದಾರೆ. ಹೋದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಾಸ್ಕ್ ಹಾಕಿಲ್ಲ, ಹೆಡ್ಗೇರ್ ಹಾಕಿಲ್ಲ, ಗ್ಲೌಸ್ ಹಾಕಿಲ್ಲ, ಮತ್ತೆ ಸ್ಯಾನಿಟೈಸ್ ಫುಟ್ವೇರ್ಗಳನ್ನ ಹಾಕಿಲ್ಲ. ಅಲ್ಲಿ ರಿಸೀವ್ ಮಾಡ್ಕೊಳೋ ಅಂತ ಕಿದ್ವಾಯಿ ಡೈರೆಕ್ಟರ್ ಡಾಕ್ಟರ್ ನವೀನ್ ಅವರು ಸಹ ಹಾಕಿಲ್ಲ. ಡಾಕ್ಟರ್ ಶೋಭಾ ಅಂತ ಇನ್ನೊಬ್ಬ doctor, I think a professor and and gyno oncology, ಅವರು ಕೂಡ ಅವರು ಕೂಡ ಯಾವುದೇ ಸೇಫ್ಟಿ ಮೆಜರ್ಸ್ ಅನ್ನ ಹಾಕಿಲ್ಲ. ನೀವು ಕೇಳ್ಬೋದು ಎಲ್ಲಿ ಬರ್ದಿದೆ ಅಂತ. ಎಸ್, ನ್ಯಾಷನಲ್ ಸೇಫ್ಟಿ ಇದಕ್ಕೊಂದು ಕಾನೂನೇ ಮಾಡಿದ್ದಾರೆ. ಯಾವುದೇ ಕ್ಲಿನಿಕಲ್ ಆಗ್ಲಿ, ಯಾವುದೇ ಆಸ್ಪತ್ರೆಯಲ್ಲಿ ಆಗ್ಲಿ ಮಿನಿಮಮ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನ ಮೇಂಟೈನ್ ಮಾಡ್ಲೇಬೇಕು. ಅದು ಕಿದ್ವಾಯಿ ಅನ್ನೋ ಸಂಸ್ಥೆನಲ್ಲಿ ಮೇಂಟೈನ್ ಮಾಡ್ಲೇಬೇಕು. ಹಾಗಾಗಿ ಆ ಆಮೇಲೆ ಆ, ಒಬ್ಬ ಕ್ಯಾನ್ಸರ್ ವ್ಯಕ್ತಿಯನ್ನ ವಿಡಿಯೋ ಶೂಟ್ ಮಾಡಿ ಇಡೀ ಪ್ರಪಂಚಕ್ಕೆ ತೋರಿಸುವಂತ ಕೆಲಸವನ್ನ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಾಡಿದ್ದಾರೆ. ಆರ್ಟಿಕಲ್ ಇಪ್ಪತ್ತೊಂದು ಹೇಳುತ್ತೆ ರೈಟ್ ಟು ಪ್ರೈವಸಿ ಅಂತ. ಒಬ್ಬ ರೋಗಿ ಒಬ್ಬ ರೋಗಿಯನ್ನ ತನ್ನ ಪಬ್ಲಿಸಿಟಿಗೋ ಅಥವಾ ರೆಕಾರ್ಡ್ಗೋ ಗೊತ್ತಿಲ್ಲ, ಮೇಡಮ್ ಅವರು ಶೂಟ್ ಮಾಡಿ ಇಡೀ ಪ್ರಪಂಚಕ್ಕೆ ತೋರಿಸಿದ್ದಾರೆ. ಎರಡು ಮೂರು ಲಕ್ಷ ವ್ಯೂಸ್ ಆಗಿದ್ದಾರೆ. ಮೇಡಮ್ ಅವ್ರಿಗೆ ಗೊತ್ತಿರಬೇಕು. ಮೇಡಮ್ ಅವರು ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷ ಮೇಡಮ್ ಅವ್ರಿಗೆ ಗೊತ್ತಿರಬೇಕು. ಹೋದ ವರ್ಷ ಇದೇ ಸಮಯದಲ್ಲಿ ನವೆಂಬರ್ ಅಲ್ಲಿ ಮೇಡಮ್ ಅವರು ಸ್ಟೇಟ್ ಹೋಮ್ಗೆ ಭೇಟಿ ಕೊಡ್ತಾರೆ, ಅಲ್ಲಿ ನೀರಿಲ್ಲ ಅಂತ. ಬಟ್ ಆ ಆ ಸ್ಟೇಟ್ ಹೋಮ್ ಅಲ್ಲಿ ನೀರಿಲ್ಲ ಅಂತ ಅಲ್ಲಿರುವಂತ ರೇಪ್ ವಿಕ್ಟಿಮ್ಗಳೆಲ್ಲ ವಿಡಿಯೋ ಮಾಡಿ ಅದು ಕೂಡ ಪ್ರಸಾರ ಆಗುತ್ತೆ. ಮೇಡಮ್ ಅವ್ರು ತಿಳ್ಕೊಳ್ಬೇಕು. ಆ, ಅಧ್ಯಕ್ಷರೇ ದಯಮಾಡಿ ತಿಳ್ಕೊಳ್ಳಿ, ರೇಪ್ ವಿಕ್ಟಿಮ್ಗಳನ್ನ ಮತ್ತೆ ಪೇಷಂಟ್ಗಳನ್ನ ವಿಡಿಯೋ ಮಾಡಿ ಹಾಕೋದು ನಿಷೇಧ. ಅದು ಒಂದು ರೀತಿಯ breach of right to privacy. ಒಬ್ಬ ರೇಪ್ ರೇಪ್ ವಿಕ್ಟಿಮ್ಗಳಿರುವಂತಹ ಸ್ಟೇಟ್ ಹೋಮ್ ಅಲ್ಲಿ ಹೋದ ವರ್ಷ ಮೇಡಮ್ ಅವರು ವಿಡಿಯೋ ಮಾಡಿ ಆ ರೇಪ್ ವಿಕ್ಟಿಮ್ಗಳೆಲ್ಲ ವಿಡಿಯೋದಲ್ಲಿ ಬರ್ತಾರೆ. ಅಲ್ಲಿ ಹೋಗಿದ್ದವರು ನೀರಿಲ್ಲ ನೀರಿಲ್ಲ ನೀರು ಪೂರೈಕೆ ಮಾಡಕ್ಕೆ, ಬಟ್ ಆದ್ರೆ ವಿಡಿಯೋ ಮಾಡಿ ಆ ರೇಪ್ ವಿಕ್ಟಿಮ್ಗಳು ಅದ್ರಲ್ಲಿ ಬಂದಿದ್ರು. ಕಿದ್ವಾಯಿಲ್ ಹೋದಾಗ ಅಷ್ಟೇನೆ ಯಾವುದೇ ಏನೋ ಹೆಲ್ತ್ ಸೇಫ್ಟಿನ ಅಲ್ಲಿರೋ ಡಾಕ್ಟರ್ ನವೀನು ಫಾಲೋ ಮಾಡಿಲ್ಲ. ಮಾಡಕ್ ಹೇಳ್ಬೇಕಾಗಿತ್ತು, ಆತನ ಜವಾಬ್ದಾರಿ. ಬೀಯಿಂಗ್ ಎ ಡೈರೆಕ್ಟರ್, ಕಿದ್ವಾಯ ಡೈರೆಕ್ಟರ್ ಆಗಿ ಡಾಕ್ಟರ್ ನವೀನ್ ನಿನ್ನ ಜವಾಬ್ದಾರಿ ಆಗಿತ್ತು ನಿಮ್ಮದು. ಆದರೆ ಅಧ್ಯಕ್ಷರು ಬಂದಾಗ ಅವ್ರಿಗೆ ಗ್ಲೌಸ್ ಕೊಟ್ಟಿಲ್ಲ, ಅವ್ರಿಗೆ ಆಪ್ರೋನ್ ಕೊಟ್ಟಿಲ್ಲ, ಅವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೂಡ ಹೇಳ್ಕೊಟ್ಟಿಲ್ಲ ಈ ಒಂದು ಡಾಕ್ಟರ್ ನವೀನ್ ಅವ್ರಿಗೆ ಏನೋ. ಆಮೇಲೆ ಆ ನಾಗಲಕ್ಷ್ಮಿ ಚೌಧರಿ ಅವರು ಅಲ್ಲಿರೋ ಡಾಕ್ಟರ್ಗಳನ್ನ ತಬ್ಗಂತಾರೆ, ಪೇಷಂಟ್ ಗಳನ್ನ ಬರಿ ಕೈಯಲ್ಲಿ ಬರಿ ಕೈಯಲ್ಲಿ ಶೇಕ್ ಹ್ಯಾಂಡ್ ಮಾಡ್ತಾರೆ. ತಪ್ಪಲ್ಲ, ಆತ್ಮೀಯತೆ ತೋರಿಸ್ಬೇಕು. But at the same time rules and regulation ಮತ್ತೆ ಸೇಫ್ಟಿ ಮೆಜರ್ಸ್ ಅನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ಆ ಕಿದ್ವಾಯಲ್ಲಿ ನಿಮ್ಮ ಇನ್ಫೆಕ್ಷನ್ ಇಂದ ಯಾರಾದ್ರೂ ರೋಗಿ ಎರಡು ದಿವಸ ಸತ್ತೋಯ್ತು ಅಂತಂದ್ರೆ ಅದಕ್ಕೆ ಜವಾಬ್ದಾರಿ ಯಾರು ಹೊರ್ಬೇಕಾಗತ್ತೆ? ಡಾಕ್ಟರ್ ನವೀನಾ? ಡಾಕ್ಟರ್ ನವೀನ್ ಬಿಡಿ, ಅವರೊಂಥರ ಬಿಂದಾಸ್ ಡೈರೆಕ್ಟರ್, ಅವ್ರು ಅದ್ರ ಬಗ್ಗೆ ತಲೆಯನ್ನೇ ಕೆಡ್ಸ್ಕೊಂಡಲ್ಲ. ಡಾಕ್ಟರ್ ನವೀನ್ ಡೈರೆಕ್ಟರ್ ಆಗಿ ಇರ್ಬೇಕಾದಂತ ಕಿದ್ವಾಯಿನಲ್ಲಿ ಸಾಕಷ್ಟು ಭ್ರಷ್ಟಾಚಾರ. ಸ್ಟಾರ್ಟಿಂಗ್ ಒಬ್ಬ ಪೇಷಂಟ್ ಎಂಟ್ರಿ ಬುಕ್ ಅಲ್ಲಿ ಎಂಟ್ರಿ ಮಾಡೋದ್ರಿಂದ ಹಿಡಿದು, ವೀಲ್ ಚೇರ್ ಇಂದ ಹಿಡಿದು, ಬೆಡ್ ಇಂದ ಹಿಡಿದು, ಬ್ರೆಡ್ ಇಂದ ಹಿಡಿದು, ರೂಮ್ ಅಲಾಟ್ಮೆಂಟ್ ಎಲ್ಲಾ ಕಡೆ ಬರೀ ಭ್ರಷ್ಟಾಚಾರ. ಡಯಾಗ್ನೋಸಿಂಗ್ ಭ್ರಷ್ಟಾಚಾರ ನಡೀತದೆ. ಅಲ್ಲಿ ಅಲ್ಲಿ ಲಂಚ ಕೊಟ್ಟಿಲ್ಲ ಅಂದ್ರೆ ಯಾರೂ ಕೆಲಸ ಮಾಡಲ್ಲ. ಇಷ್ಟು ಬ್ರ ಒಂದ್ ಕಡೆ ಕಿದ್ವಾಯಿ ಒಂದು ರೀತಿ ಏನೋ ಯಾವ ಕೆಲಸವನ್ನು ಮಾಡಬೇಕು ಅದ ಕೆಲಸವನ್ನ ಮಾಡ್ತಾ ಇಲ್ಲ. ಸಂಶೋಧನೆ ಮಾ ಸಂಶೋಧನೆಯನ್ನ ಆ, ರಾಜ್ಯಕ್ಕೆ, ಆ, ಸರ್ಕಾರಕ್ಕೆ ತಿಳಿಸಿ ನಮಗೆ ಕ್ಯಾನ್ಸರ್ ಅನ್ನ ಕಡಿಮೆ ಮಾಡೋದ್ರಲ್ಲಿ ಏನಾದ್ರೂ ಅವರ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು. ಬಟ್ ಕಿದ್ವಾಯಿ ಆ ರೀತಿ ಯಾವುದೇ ಸಂಶೋಧನೆಗಳನ್ನ ಮಾಡ್ತಾ ಇಲ್ಲ, ಜೊತೆನಲ್ಲಿ ಅದನ್ನ ಪಬ್ಲಿಷ್ ಕೂಡ ಮಾಡ್ತಾ ಇಲ್ಲ. ಅಲ್ಲಿ ಸತ್ತಂತ ಅಲ್ಲಿ ಕಿದ್ವಾಯಲ್ಲಿ ಸತ್ತಂತ ಪ್ರತಿಯೊಬ್ಬ ವ್ಯಕ್ತಿಯ ಪೋಸ್ಟ್ ಮಾರ್ಟಮ್ ಏನೋ ಕ್ಲಿನಿಕಲ್ ಏನೋ ನೋಡಿಕಲ್ ಪೋಸ್ಟ್ ಮಾರ್ಟಮ್ ಆಗ್ಬೇಕು. ಕ್ಲಿನಿಕಲ್ ಪೋಸ್ಟ್ ಮಾರ್ಟಮ್ ಅದು ಯಾವ ವ್ಯಕ್ತಿ ಯಾಕೆ ಸತ್ತ, ಏನೋ ಕೀಮೋಥೆರಪಿಯಿಂದ ಸತ್ನ ಅಥವಾ ಮಾತ್ರೆಯಿಂದ ಸತ್ನ, ಹಾರ್ಟ್ ಅಟ್ಯಾಕ್ ಇಂದ ಸತ್ನ, ಕರೆಕ್ಟ್ ಆಗಿ ಹಾಕಿ ಅವ್ರಿಗೆ ಡಯಾಗ್ನೋಸ್ ಆಯ್ತಾ ಇಲ್ಲ. ಹಾಗಾಗಿ ಕ್ಲಿನಿಕಲ್ ಆಟೋಸ್ಪೈ ಆಟೋಸ್ಪಿ ಮಾಡಬೇಕು. ಆ ಕಿದ್ವಾಯಿನಲ್ಲಿ ಸತ್ತ ವ್ಯಕ್ತಿಗಳ ಮೇಲೆ ಕ್ಲಿನಿಕಲ್ ಆಟೋಸ್ಪಿ ಮಾಡಲ್ಲ ಅಂತ ಒಂದು ಕೂಡ ಆರೋಪ ಇದೆ. ಕ್ಲಿನಿಕಲ್ ಆಟೋಸ್ಪಿ ಮಾಡಿದ್ರೆ ಆ ವ್ಯಕ್ತಿ ಯಾಕೆ ಸತ್ತ, ಆ, ಆ, ಏನೋ ಆ, ನಿಜವಾಗ್ಲೂ ಕಿದ್ವಾಯಿ ಆ, ರೋಗವನ್ನ ಕಂಟ್ರೋಲ್ ಮಾಡಕ್ಕಿದ್ಯಾ ಅಥವಾ ರೋಗವನ್ನ ಅಥವಾ ಕಿದ್ವಾಯಿ ಅನ್ನೋ ಸಂಸ್ಥೆ ಕ್ಯಾನ್ಸರ್ ಪೇಷಂಟ್ಗಳನ್ನ ಡೈರೆಕ್ಟ್ ಆಗಿ ಮೇಲೆ ಕಳ್ಸಕ್ಕೆ ಕೆಲಸ ಮಾಡ್ತಾ ಇದೆಯಾ? ಕ್ಲಿನಿಕಲ್ ಆಟೋಸ್ಪಿನಲ್ಲಿ ಗೊತ್ತಾಗುತ್ತೆ. ಕಿದ್ವಾಯಿನಲ್ಲಿ ಕಿದ್ವಾಯಿ ಮೇಲೆ ಒಂದು ದೊಡ್ಡ ಆರೋಪ ಏನು ಅಂತಂದ್ರೆ ಕ್ಲಿನಿಕಲ್ ಆಟೋಸ್ಪಿ ಆಗಲಾಗ್ತಾ ಇಲ್ಲ, ಸತ್ತವರ ಮೇಲೆ ಕ್ಲಿನಿಕಲ್ ಆಟೋಸ್ಪಿ ಆಗ್ತಾ ಇಲ್ಲ, ರೆಕಾರ್ಡ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇಲ್ಲ ಅಂತ. ಆ, ಬೆಂಗಳೂರು ಆ, ಏನೋ ತಾಂತ್ರಿಕತೆಯ ಹಬ್ಬು, I T ಹಬ್ಬು, ಆ, ಏನೋ ಅಲ್ಲೂ ಕೂಡ ಒಂದು ಟ್ಯಾಬ್ ಅನ್ನ ಕೊಟ್ರೆ ಆ, ಎಲ್ಲಾ ರೆಕಾರ್ಡ್ಸ್ ಕೂಡ ಸಾಫ್ಟ್ ಅಲ್ಲಿ ಮೇಂಟೈನ್ ಮಾಡ್ಬೋದು. ಅಲ್ಲಿ ಇಷ್ಟೆಲ್ಲ ಇದ್ರೂ ಕೂಡ ಯಾವ ರೆಕಾರ್ಡ್ ಅನ್ನು ಕರೆಕ್ಟ್ ಆಗಿ ಮೇಂಟೈನ್ ಮಾಡಲ್ಲ. ಅತಿ ಹೆಚ್ಚಿನ ಭ್ರಷ್ಟಾಚಾರ ಕಿದ್ವಾಯಲ್ಲಿದೆ. ನನಗೆ ಗೊತ್ತಿಲ್ಲ ವ್ಯೂವರ್ಸ್, ನಾನು ಹೇಳ್ತಾರ ಮಾತು ನಿಜ ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ನಲ್ಲಿ ಬರೀಬಹುದು. ಕಿದ್ವಾಯಿ ನಿಜವಾಗ್ಲೂ ಟ್ರೀಟ್ಮೆಂಟ್ ಕೊಡ್ತಾ ಅಥವಾ ಭ್ರಷ್ಟಾಚಾರ ಅನ್ನೋ ಆ ಭೂತದಲ್ಲಿ ಮುಳುಗೋಗಿದ್ಯಾ? ದಯಮಾಡಿ ತಿಳಿಸಿ. ನಮ್ ವಿಚಾರ ಇಷ್ಟೇ, ನಾನ್ ನಿಮ್ಗೆ ಹೇಳ್ತಾ ಇದ್ದೆ, ಬೆಂಗಳೂರಿನ ಪ್ರತಿ ಮೂರನೇ ಮನೆಯಲ್ಲಿ ಕ್ಯಾನ್ಸರ್ ಅತಿಥಿಯಾಗಿದೆ, ಅದನ್ನ ಡಯಾಗ್ನೈಸ್ ಮಾಡಿದ ಗೊತ್ತಾಗತ್ತೆ ಅಂತ. ಕಿದ್ವಾಯಿಗೆ ಜನ ಹೋಗೋದು ಬದುಕಕ್ಕೋಸ್ಕರನೇ ಹೊರತು ಕಿದ್ವಾಯಿಗೋರ್ರೆ ನಮ್ಮ ಜೀವನ ಮುಗೀತು ಅನ್ನೋ ಮನೋಭಾವನೆ ಇರಬಾರ್ದು. ಬಟ್ ಕಿದ್ವಾಯಿ ಅನ್ನೋ ಕಿದ್ವಾಯಿ ಮೆಮೋರಿಯಲ್ ಆಸ್ಪತ್ರೆ ಅನ್ನೋ ಆಸ್ಪತ್ರೆ ಥೇಟ್ ಭ್ರಷ್ಟಾಚಾರದ ಕೂಪವಾಗಿ ಕನ್ವರ್ಟ್ ಆಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ, ಮನುಷ್ಯನಿಗೆ ಕ್ಯಾನ್ಸರ್ ಬರಬಾರ್ದ್ರಿ. ನನ್ನ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬಂದಿತ್ತು, ನಾನ್ ನೋಡಿದ್ದೀನಿ. ನಮ್ಮ ತಾಯಿಯ ನರಳಾಟ ನಾನು ನೋಡಿದ್ದೀನಿ. ಅವರನ್ನ ನೋಡಿ ನಾವೆಷ್ಟು ನರಳ ನರಳಾಟ ಮಾಡಿದೀವಿ ನನ್ಗೆ ಗೊತ್ತಿದೆ. ಏ- ಹೆಣ್ಣು ಮಕ್ಕಳಲ್ಲಿ ಅತಿ ಹೆಚ್ಚಿನ ಬ್ರೆಸ್ಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಫುಡ್ ಆಗಿರ್ಬೋದು, ಜೀವನ ಆಗಿರ್ಬೋದು. ಬೆಂಗಳೂರು ತುಂಬಾ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಕಾರಿಲ್ಲ ಅಂದ್ರೆ ಮದುವೆ ಆಗಲ್ಲ. ಒಂದು ಕೋಟಿ ಮೂವತ್ತು ಲಕ್ಷ ಗಾಡಿಗಳು ಹೊಗೆ ಬಿಟ್ಟು ಬಿಟ್ಟು ಬರೀ ಕ್ಯಾನ್ಸರ್ ಪೇಷಂಟ್ಗಳೇ ಬೆಂಗಳೂರಲ್ಲಿ ಅತಿ ಹೆಚ್ಚಾಗಿದೆ. ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಲೂ ಕೂಡ ಕ್ಯಾನ್ಸರ್ ಜಾಸ್ತಿ ಆಗಿದೆ. ಇದಕ್ಕೆ ಕಾರಣ pollution, mind pollution and as well as ಏನೋ ಫಿಸಿಕಲ್ ಈ ಗಾಳಿಯಿಂದ, ಊಟದಿಂದ ಎಲ್ಲದೂ ಕೂಡ ಪೊಲ್ಯೂಷನ್ ಆಗಿ ಜನರು ಇವತ್ತು ಕ್ಯಾನ್ಸರ್ ಬಂದ್ರೆ ನಿಜವಾಗಲೂ ಬರಬಾರ್ದು, ಬಂದ್ರೆ ನಿಜವಾಗ್ಲೂ ಅವ್ನು ಬದುಕಕ್ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಈ ಕಿದ್ವಾಯಿ ಅನ್ನೋ ಸಂಸ್ಥೆಯನ್ನ ಇವ್ರು ಹುಟ್ಟಾಕಿರೋದು ಬರೀ ದುಡ್ಡು ಮಾಡಕ್ಕೆ. It is an autonomous body. Kidwai ಅನ್ನೋದು ಒಂದು ಆಟೋಮನಸ್ ಬಾಡಿ. ಓಕೆ, ರಾಜ್ಯ ಸರ್ಕಾರದ ಕೆಳಗಡೆ ಬರ್ತದೆ, ಕೇಂದ್ರ ಸರ್ಕಾರದ ಫಂಡ್ಸ್ ಬರುತ್ತೆ, ಅಂತಾರಾಷ್ಟ್ರೀಯ ಫಂಡ್ಸ್ ಬರುತ್ತೆ. ಇವರು ನಿಜವಾಗ್ಲೂ ರಿಸರ್ಚ್ ಸೆಂಟರ್ ಇದೆಯಾ? ರಿಸರ್ಚ್ ಸೆಂಟರ್ ಇದ್ರೆ ಸರ್ಕಾರಕ್ಕೆ ಏನೇನ್ ಸಜೆಷನ್ ಮಾಡಿದ್ದಾರೆ ಕ್ಯಾನ್ಸರ್ ಅನ್ನ ಕಡಿಮೆ ಮಾಡ್ಲಿಕ್ಕೆ? ನಿಜವಾಗ್ಲೂ ಅಲ್ಲಿ ಸಂಶೋಧನೆ ನಡೆಯುತ್ತಾ ಸಂಶೋಧನೆ ನಡೆಯುತ್ತಾ ಅಥವಾ ಲಂಚಕ್ಕೋಸ್ಕರ ರೋದನೆ ನಡೆಯುತ್ತಾ? ನೀವು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಈ ಮೂಲಕ ಹೇಳುತ್ತಾ ಕಿದ್ವಾಯಿಗೆ ಲೆಕ್ಕಾಚಾರ ಬರಬೇಕು. ಯಾಕೆ ಅಂತಂದ್ರೆ ಕಿದ್ವಾಯಿಗೆ ಹೋಗೋ ಪ್ರತಿಯೊಬ್ಬ ವ್ಯಕ್ತಿಯು ರೋಗಿನೂ ಸಹ ತಾನು ಬದುಕಬೇಕಂತ ಅವನಿಗೆ ಮನೋಭಾವನೆ ಬರಬೇಕೇ ಹೊರತು ಸಾಯ್ತಾನೆ ಅಂತ ಬರಬಾರ್ದು. ಅಲ್ಲಿ ಸಾಕಷ್ಟು ಉಲ್ಲಂಘನೆ ನಡೀತಾ ಇದೆ. ಅಲ್ಲಿನ ಎಂಟೈರ್ ರೆಕಾರ್ಡ್ಸ್ ರೆಕಾರ್ಡ್ ರೂಮ್ ಇಂದನೂ ಸಹ ಒಂದು ಫೈಲ್ ಬೇಕಂದ್ರೆ ಲಂಚ ಕೊಟ್ಟಿಲ್ಲ ಅಂದ್ರೆ ಫೈಲ್ ಸಿಗಲ್ಲ, ಲಂಚ ಕೊಟ್ಟಿಲ್ಲ ಅಂದ್ರೆ ಡಯಾಗ್ನೈಸ್ ಮಾಡಲ್ಲ, ಲಂಚ ಕೊಟ್ಟಿಲ್ಲ ಅಂತಂದ್ರೆ ಸ್ಕ್ಯಾನಿಂಗ್ ಮಾಡಲ್ಲ, ಲಂಚ ಕೊಟ್ಟಿಲ್ಲ ಅಂತಂದ್ರೆ ಬ್ಲಡ್ ಟೆಸ್ಟ್ ಮಾಡಲ್ಲ, ಲಂಚ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮೇಲೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಸಿಗಲ್ಲ ನಿಮ್ಗೆ. ಈ ರೀತಿಯ ಒಂದು ಅವ್ಯವಸ್ಥೆಗೆ ಕಿದ್ವಾಯಿ ಬಂದು ನಿಂತಿದೆ. ಒಂದು ಕಿದ್ವಾಯಿ ಅಂತಂದ್ರೆ ಏನೋ ಒಡಿಕೊಲ್ಲ ಏನೋ ಕ್ಯಾನ್ಸರ್ ನ ಗುಣ ಮಾಡ್ಕೊಳಕ್ ಹೋಗ್ಬೇಕು. ಬಟ್ ಕಿದ್ವಾಯಿ ಕಾಲಿಡ್ತಾನೆ, ಅವನಿಗೆ ಗೊತ್ತಾಗತ್ತೆ ಇದು ನನ್ನ ಕೊನೆಯ ಕೊನೆಯ ಸ್ಟೆಪ್ ಅಂತ ಗೊತ್ತಾಗತ್ತೆ. ಆ ಮಟ್ಟಕ್ಕೆ ಕಿದ್ವಾಯಿ ಎಕ್ಕುಟ್ಟು ಹೋಗಿದೆ. ನಮ್ಮ ದೇಶದಲ್ಲಿ ಆಸ್ಪತ್ರೆ ಇರೋದು ಗುಣಪಡಿಸ್ಲಿಕ್ಕೆ, ಆರೋಗ್ಯವನ್ನ ಗುಣಪಡಿಸ್ಲಿಕ್ಕೆ. ಕ್ಯಾನ್ಸರ್ ರೋಗನ ಹುಟ್ಟಾಕಿದ್ದು ನಾವು ನೀವೇ ಕಾರಣ. ಯಾವ ಬೆಂಗಳೂರಲ್ಲಿ ಎಪ್ಪತ್ತು ಪರ್ಸೆಂಟ್ ಮರಗಳಿತ್ತೋ, ಎಪ್ಪತ್ತು ಪರ್ಸೆಂಟ್ ಹಸಿರಿತ್ತೋ, ಅದನ್ನ ಕಡ್ದು ಕಡ್ದು ಇಪ್ಪ ಎರಡು ಪರ್ಸೆಂಟ್ ತಂದಿದ್ದೀವಿ. ಕ್ಯಾನ್ಸರ್ ಬರ್ಲಿಕ್ಕೆ ಮೂಲ ಕಾರಣ ಹಸಿರನ್ನ ಕಡಿದು ಬ ಏನೋ ಏನೋ ಬಿಲ್ಡಿಂಗ್ ಗಳನ್ನ ನಾವು ಮಾಡ್ಕೊಂಡಿರೋಂಥದ್ದು. ಎರಡನೇ ಕಾರಣ ಪೊಲ್ಯೂಷನ್, ಆಮೇಲೆ ಮೂರನೇ ಕಾರಣ ನಾವು ತಗೊಳ್ಳುವಂತ ಫುಡ್. ಪೊಲ್ಯೂಷನ್ ಜೊತೆನಲ್ಲಿ ವಿಷ ವಿಷಯುಕ್ತ ಆಹಾರವನ್ನ ಸೇವಿಸ್ತೀವಿ. ಕ್ಯಾನ್ಸರ್ ಅನ್ನೋದು ಮನೆ ಮನೆಯಲ್ಲೂ ಅತಿಯಾಗಿ ನಿಂತಿದೆ. ಕ್ಯಾನ್ಸರ್ ಇಂದ ದೂರ ಇರ್ಬೇಕೆ, ಏನೋ ಪೊಲ್ಯೂಷನ್ ಮತ್ತೆ ಬೆಂಗಳೂರು ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಬೆಂಗಳೂರು ಒಂದ್ ದಿವಸ ಒಂದು ಮಾಸ್ ಡೆತ್ ಆಗ್ಬೋದು. ಏನಕ್ಕೆ ಅಂತಂದ್ರೆ ಎವ್ರಿ ಡೇ ಪ್ರತಿದಿನ ನೋಡಿ, ಮನೆ ಸರ್ಕಾರ ಒಂದು ರಿಪೋರ್ಟ್ ಹಾಕುವ ಇದು ಡಯಾಗ್ನೋಸಿಂಗ್ ಮಾಡಿದೆ, ಐದು ಸಾವಿರದ ಆರ್ನೂರು ಜನರಿಗೆ ಜನರಿಗೆ ಕ್ಯಾನ್ಸರ್ ಇದು ಪತ್ತೆ ಆಗಿದೆ. ಸರ್ಕಾರ ಸರ್ಕಾರ ಮಾಡಿರೋ ಒಂದು ಡಯಾಗ್ನೋಸಿಂಗ್ ಅಲ್ಲಿ ಐದು ಸಾವಿರದ ಆರ್ನೂರು ಜನಕ್ಕೆ ಲೆಕ್ಕ ಹಾಕೊಳ್ಳಿ, ಅದರಲ್ಲಿ ನೈಂಟಿ ಪರ್ಸೆಂಟ್ ಬರೀ ಬೆಂಗಳೂರಲ್ಲಿರೋ ಜನರಿಗೆ ಕ್ಯಾನ್ಸರ್ ಬಂದಿದೆ. ಕ್ಯಾನ್ಸರ್ ಪ್ರತಿ ಪ್ರತಿ ದಿನ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಮನೆಯಲ್ಲಿ ಅತಿಥಿ ಆಗ್ತಾ ಇದೆ. ಇದಕ್ಕೆ ಕಾರಣ ನಾವೇ. ಆಮೇಲೆ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕಾದಂತ ಕಿದ್ವಾಯಿನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ನಾಗಲಕ್ಷ್ಮಿ ಚೌಧರಿ ಅವರು ಅಲ್ಲಿಗೆ ಹೋದಾಗ ನ್ಯಾಷನಲ್ ಸೇಫ್ಟಿ ಹೆಲ್ತ್ ಸ್ಟ್ಯಾಂಡರ್ಡ್ಸ್ ನ ಫಾಲೋ ಮಾಡಬೇಕಾಗಿತ್ತು, ಕೈಗೆ ಗ್ಲೌಸ್ ಹಾಕೊಳ್ಬೇಕಾಗಿತ್ತು. ಆಮೇಲೆ ಮಾಧ್ಯಮಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿರೋ ಪೇಷಂಟ್ಗಳನ್ನ ಅವರ ಮುಖಗಳನ್ನ ಅವರ ಅವರ ಮುಖಗಳನ್ನ ತೋರಿಸಿದ್ರೆ ಅವರು ಇಡೀ ಪ್ರಪಂಚಕ್ಕೆ ಕ್ಯಾನ್ಸರ್ ಪೇಷಂಟ್ ಅಂತ ಗೊತ್ತಾಗತ್ತೆ. ಅಲ್ಲಿ ಅಲ್ಲಿ ಅವರನ್ನ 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 ಏನೋ ಏನು ಮಾತಾಡೋದ್ಕಿಂತ, ಅವರ ಬಗ್ಗೆ ನೋವನ್ನ ತಿಳ್ಕೊಳೋದ್ಕಿಂತ ಪ್ರಚಾರ ಪ್ರಿಯರಾಗಬಾರ್ದು. ನಾನು ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷ ಕೇಳೋದೇನು ಅಂತಂದ್ರೆ, ಮೇಡಮ್, ಹೋದ ವರ್ಷ ನೀವು ಸ್ಟೇಟ್ ಹೋಮ್ಗೆ ಭೇಟಿ ಕೊಟ್ಟಿದ್ರಿ, ಅಲ್ಲೂ ಕೂಡ ವಿಡಿಯೋಗಳನ್ನ ಮಾಡಾಕಿದ್ದೀರಾ. ಒಬ್ಬ ರೇಪ್ ವಿಕ್ಟಿಮ್ ಅನ್ನ ನಾವು ಐಡೆಂಟಿಟಿನೇ ಮಾಡಬಾರ್ದು ಅಂತ ನಿರ್ಭಯ ಗೈಡ್ಲೈನ್ಸ್ ಹೇಳುತ್ತೆ. ನೀವು ನೋಡಿದ್ರೆ ಸ್ಟೇಟ್ ಹೋಮ್ ಅಲ್ಲಿ ಏನೋ ರೇಪ್ ವಿಕ್ಟಿಮ್ಗಳನ್ನ ವಿಡಿಯೋನ ಮಾಡಿ ಬಿಂದಾಸಾಗ ಹಾಕ್ತೀರಾ. ನಿನ್ನೆ ಅಲ್ಲಿ ಹೋಗಿದ್ರೆ ನೀವು ಕಿದ್ವಾಯಿಗೆ ಹೋಗಿದ್ದು ನಿಜವಾಗ್ಲೂ ಅಪ್ರಿಸಿಯೇಷನ್. ಬಟ್ ಕಿದ್ವಾಯಿಗೆ ಹೋದಾಗ ಹ್ಯಾಂಡ್ ಗ್ಲೌಸು, ಸ್ಯಾನಿಟೈಸ್ ಚಪ್ಪಲ್ಲು, ಆಪ್ರೋನು, ಹೆಡ್ಗೇರು, ಮಾಸ್ಕ್ ಹಾಕೊಂಡು ನೀವು ಭೇಟಿ ಮಾಡಿ ವಿಡಿಯೋ ಮಾಡದೆ ನೀವೇನಾದ್ರೂ ಅವರ ಸಾಂತ್ವನ ಹೇಳಿ ಬಂದಿದ್ರೆ ನಿಜವಾಗ್ಲೂ ನಿಮ್ಗೆ ನಾವು ಚಪ್ಪಾಳೆಯನ್ನ ಹೊಡಿತಾ ಇದ್ರಿ. But you violated the basic health rules. ಹಾಗಾಗಿನೇ ಕರ್ನಾಟಕ ಲೋಕಾಯುಕ್ತದಲ್ಲಿ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು ಅವರನ್ನ ರಿಸೀವ್ ಮಾಡ್ಕೊಂಡಂತ ಡಾಕ್ಟರ್ ನವೀನ್ ಅವ್ರನ್ನ ರಿಸೀವ್ ಮಾಡ್ಕೊಂಡು ಡ್ಯಾನ್ಸ್ ಮೀನ್ ಮೀನ್ ಬಿಂದಾಸ್ ಆಗಿ ಮೆಡಿಕಲ್ ರೂಲ್ಸ್ ಅನ್ನ ವೈಲೇಟ್ ಮಾಡಿದಂತ ಡಾಕ್ಟರ್ ಶೋಭಾ, ಇವರ ಮೂರ ಮೂರು ಜನರ ವಿರುದ್ಧ ಕರ್ನಾಟಕ ಲೋಕಾಯುಕ್ತದಲ್ಲಿ we have filed a complaint. ಜೊತೆನಲ್ಲಿ ಕಿದ್ವಾಯ್ನಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗಬೇಕು, ಇದೇ ನಮ್ಮ ಮೋಟಿವ್ ಅಂತ ಹೇಳುತ್ತಾ, ಕಿದ್ವಾಯ್ನ ಭೇಟಿ ಮಾಡಿದ್ರು ನಿಮ್ಗೆಲ್ಲರಿಗೂ ಗೊತ್ತಿರ್ತದೆ ಯಾವ ಮಟ್ಟದ ಅಲ್ಲಿ ಭ್ರಷ್ಟಾಚಾರ ಇದೆ. ಕ್ಯಾನ್ಸರ್ ಪೇಷಂಟ್ ಟ್ರೀಟ್ಮೆಂಟ್ಗೆ ಹೋದ್ರೆ ಯಾವ ರೀತಿ ಕಿತ್ತು ತಿಂತಾರೆ ಅಲ್ಲಿ. ಅದು ವೀಲ್ ಚೇರ್ಗಾಗಿರ್ಬೋದು, ಬೆಡ್ಗಾಗಿರ್ಬೋದು, ಬ್ರೆಡ್ಗಾಗಿರ್ಬೋದು, ಡಯಾಗ್ನೋಸಿಂಗ್ ಆಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು, ಫಾರ್ಮಸಿ ಆಗಿರ್ಬೋದು, ಯಾವ ರೀತಿ ಕಿತ್ತಂತಾರೆ ಅಂತ. ಕಿದ್ವಾಯ್ನಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು. ಆಮೇಲೆ ಅದರ ಸಂಶೋಧನೆ, ಆ ಸಂಶೋಧನೆ ಪಬ್ಲಿಕೇಶನ್ ಇಂದ ಬೆಂಗಳೂರು ಬೆಂಗಳೂರು ಮತ್ತೆ ಕರ್ನಾಟಕದಲ್ಲಿ ಕ್ಯಾನ್ಸರ್ ಕಡಿಮೆ ಆಗಬೇಕು, ಇದು ನಮ್ಮ ಧ್ಯೇಯ ಅಂತ ಹೇಳುತ್ತಾ ಅದ ಅದರ ವಿಚಾರವಾಗಿ ಇವತ್ತು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಇದು ಸಾರ್ವಜನಿಕ ಹಿತಾಸಕ್ತಿಲಿ ಅಂತ ಹೇಳುತ್ತಾ, we want corruption free Kidwai. ಕಿದ್ವಾಯ್ನಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗಬೇಕು, ಸಾಧ್ಯವಾದ್ರೆ ಝೀರೋ ಆದ್ರೆ ತುಂಬಾ ಸಂತೋಷ. ಡಾಕ್ಟರ್ ನವೀನ್, ಡಾಕ್ಟರ್ ಶೋಭಾ ಅವರೇ, ಡಾಕ್ಟರ್ ನವೀನ್, ನೀವು ಡೈರೆಕ್ಟರ್ ಆಗಿ ಒಬ್ಬ ಮಹಿಳಾ ಆಯೋಗದ ಅಧ್ಯಕ್ಷರನ್ನ ರಿಸೀವ್ ಮಾಡಕ್ಕೆ ಹೆಲ್ತ್ ಸ್ಟ್ಯಾಂಡರ್ಡ್ಸ್ ಅನ್ನ ಫಾಲೋ ಮಾಡಲ್ಲ ಅಂತಂದ್ರೆ ನಿಜವಾಗ್ಲೂ ನಮ್ಗೆ ನಾಚಿಕೆ ಆಗುತ್ತೆ, ನಿಮ್ಮಂತ ಡಾಕ್ಟರ್ ಕಿದ್ವಾಯ್ನಲ್ಲಿ ಇದಾರೆ ಅಂತ. ಅದು ನಿಮ್ಮ ನಿಮ್ಮ ಪೋಸ್ಟ್ ಒಬ್ಬ ಡೈರೆಕ್ಟರ್ದು. Okay, really we feel very sorry for it. National guidelines ಅನ್ನ ನನ್ನ ಕಂಪ್ಲೇಂಟ್ ಅಲ್ಲಿ ಹಾಕಿದ್ದೀನಿ ಡಾಕ್ಟರ್ ನವೀನ್ ಅವರೇ, ದಯಮಾಡಿ ಅದನ್ನ ಓದಿ. ನನ್ಗೆ ಗೊತ್ತಿದೆ ನೀವು ನೀವು ರೇಡಿಯೋಥೆರಪಿ ಡಾಕ್ಟರ್, ನೀವು ಅದನ್ನು ಓದ್ತಿರಲ್ಲ ಗೊತ್ತಿಲ್ಲ, ಬಟ್ ದಯಮಾಡಿ ಓದಿ. ಕಂಪ್ಲೇಂಟ್ ಅಲ್ಲಿ ಅದನ್ನು ಕೂಡ ಹಾಕಿದ್ದೀನಿ. Thanks a lot, love you all. ನಾನು ಏನೇ ಮಾಡಿದ್ರು ಅದು ಕನ್ನಡಿಗರ ಪರವಾಗಿ, ಸಾರ್ವಜನಿಕರ ಪರವಾಗಿ, ನಂದೇನು ಇಂಟ್ರೆಸ್ಟ್ ಇಲ್ಲ. ಡೆಫಿನೆಟ್ಲಿ ನಮ್ಮ ಮನೇಲೂ ಕೂಡ ನನ್ನ ತಾಯಿನ ಎರಡ್ ಸಾವಿರದ ಹನ್ನೊಂದರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ಗೆ ಕಳ್ಕೊಂಡಿದ್ದೀನಿ, ಅದರ ನೋವು ನಮಗೆ ಗೊತ್ತಿದೆ. ಹಾಗಾಗಿ ಕಿದ್ವಾಯಿಗೆ ಹೋಗೋ ಪ್ರತಿಯೊಬ್ಬರು ಕೂಡ ಆ ನೋವನ್ನು ಅನುಭವಿಸಬಾರ್ದು. ಆಲ್ರೆಡಿ ನೋವಲ್ಲಿರುವಂತ I think ರೋಗಿಗಳು ಅಥವಾ ಪೇಷಂಟ್ಗಳು ಅಲ್ಲಿನ ಭ್ರಷ್ಟಾಚಾರಕ್ಕೆ ತುತ್ತಾಗಬಾರ್ದು ಅಂತ ಡಾಕ್ಟರ್ ನವೀನ್ ಸ್ಯಾನಿಟೈಸ್ ಕಿದ್ವಾಯ್, ಕಿದ್ವಾಯ ಭ- ಭ್ರಷ್ಟಾಚಾರವನ್ನ ತಡೆ ಹಿಡಿಬೇಕಾದ ಡೈರೆಕ್ಟರ್ ಕೆಲಸ. ನೀವು ಅದನ್ನ ಮಾಡಬೇಕು. ಇಲ್ಲಿವರೆಗೂ ಮಾಡಿಲ್ಲ, ಇನ್ನು ಮುಂದಾದ್ರೂ ಮಾಡಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಪ್ರಿನ್ಸಿಪಲ್ ಸೆಕ್ರೆಟರಿ ಮೊಹಮ್ಮದ್ ಮೊಸೇನ್, ನೋಡ್ರಿ, ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರುವಂತ ಕಿದ್ವಾಯ್ನಲ್ಲಿ ಏನೇನ್ ನಡೀತಾ ಇದೆ, ಒಂದ್ ರೌಂಡ್ ಹೋಗ್ ಬನ್ರಿ. ಪ್ರಿನ್ಸಿಪಲ್ ಸೆಕ್ರೆಟರಿ ಮೊಹಮ್ಮದ್ ಮೊಸೇನ್, ಡಾಕ್ಟರ್ ಸುಜಾತ ಅವರೇ, Department of okay Medical Education okay ಡೈರೆಕ್ಟ್ರೆ, ಒಂದ್ ನಿಮಿಷ ಹೋಗ್ ಬನ್ನಿ ಮೇಡಮ್. ಧನ್ಯವಾದಗಳು. Thanks a lot.